ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಸೊ ನೋಡಿದ್ರೆ ನಿಮಗೆ ಕೈಯಲ್ಲೇ ಈ ಥರ ಹೆಂಗಿರುತ್ತೆ ಅನ್ನೋದನ್ನು ಹೇಗೆ ಮಾಡೋದು ನೋಡೋಣ.
ಕೈ ಕಟ್ಟು, ಬಾಯಿ ಮುಚ್ಚ್, ಕೂರು ಕೆಳಗೆ. ಹಾಂ,
ಗೊತ್ತಿದ್ದೇನೆ ರಾಕೇಶ ನಿಂಗೆ ಅವಳಂಗಿದ್ದಾಗ?
ಕರ್ಕೊಂಡು ಹೋಗ್ತೀನಿ ನಾನು, ಹೋಗು ನೀನು ಆಟ ಆಡ್ತಿದ್ಯಲ್ಲ ಹೋಗು. ನೀನು ಬೇಕಾ? ನೀನು ಬರ್ಬೇಕಾ? ಇಳಿ ಕೆಳಗೆ, ಇಳಿ ಕೆಳಗೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಿದ್ದೀರಾ Akkareindha kavya, ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ಅಮ್ಮ ಬಂದಿದ್ರಲ್ವ, ಅವ್ರ ಮನೆಗೆ ಒಂದಿನ ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಕೂಡ ಹೋಗ್ತಾ ಇದ್ದೀವಿ ಅವ್ರ ಜೊತೆ, ಒಂದಿನ ಎಕ್ಸ್ಟ್ರಾ ಇದ್ದಂಗೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ಅವ್ರೇನು ನಮ್ಮ ಮನೆಗೆ ಅಮ್ಮ ಇದ್ದಾಗ ಬರೋದೆಲ್ಲ ಮಾಡಲ್ಲ, ನಾವು ಫ್ರೀ ಇರ್ತೀವಿ. ಅವ್ರು ಯಾವಾಗಲೂ ಫ್ರೀ ಇರಲ್ಲ, ತುಂಬ ಬ್ಯುಸಿ ಇರ್ತಾರೆ. ಸೊ ಅದಕ್ಕೆ ನಾವೇ ಅಲ್ಲಿಗೆ ಹೋಗ್ತೀವಿ. ಯಾವಾಗಲೂ ಅಲ್ಲಿಗೆ ಹೋಗ್ತೀರಾ ಅಂತ ಅಂದ್ಕೊಂಬೇಡಿ, ಅದಕ್ಕೆ ಮುಂಚೆನೇ ಹೇಳ್ತಿದ್ದೀನಿ. ಹೇಗೆ ಆಗುತ್ತೆ ವ್ಲಾಗ್ ಶೇರ್ ಮಾಡ್ತೀನಿ.
ಎಲ್ಲಿಗೆ ಹೋಗ್ತಿದ್ದೀವಿ ಮಮ್ಮಿ? ಟಾಟಾ ಹೋಗ್ತಿದ್ದೀವಾ? ಹಾಯ್ ಮಾಡು, ಹಾಯ್ ಪ್ಲೇನ್ ಕಿಸ್ ಕೊಡು. ಆ ಅದು ಮಾತ್ರ ಚೆನ್ನಾಗಿ ಕೊಟ್ಬಿಡ್ತಾಳೆ ಯಾವಾಗಲೂ ಅಲ್ಲ ಬಂಗಾರಿ? ಹ್ಞೂ, ಯಾರ ಮನೆಗೆ ಹೋಗ್ತಿದ್ಯಾ? ಹಾಂ, ತಾತ ಮನೆಗೆ ಹೋಗ್ತಿದ್ಯಾ? ಹಾಂ, ಸಿಯಾ ಮನೆಗೆ ಹೋಗ್ತಿದ್ಯಾ? ನಿಂಗೆ ತಲೆ ತೂತ ಕೊಡ್ತಾಳೆ ನಿಮ್ಮ ಆಂಟಿ. ಸಿಯಾ ಮನೆಗೆ ಹೋಗ್ತಿದ್ಯಾ? ಸಿಯಾ ಮನೆಗೆ ಹೋಗ್ತಿದ್ದೀನಿ ಅಂದ್ರೆ
ಕುಸ ಮನೆಗೆ ಹೋಯ್ತಾ ಇದ್ದೀನಿ ಅನ್ನು. ಕುಶ.
ಇದು ಕಿಯಾ, ಅದು ಸಿಯಾ. ಕೊಡು, ನಾನು ಇಟ್ಕೊಬತ್ತೀನಿ, ಇದು ಕೊಡು. ಸಿಯಾ ಸಿಯಾ ಮನೆಗೆ ಬಂದಿದ್ಯಾ? ಸಿಯಾ ಮನೆಗೆ.
ಇವ್ರ ಮನೆಗೆ ಹೋಗೋದನ್ನ ಅಲ್ಲಿ ಮಕ್ಕಳಿದ್ದಾವೆ ಸಿಯಾ ಅಂತೇಳಿ. ಇವಳಿಗಿಂತ ಮುಂಚೆ ಅವಳನ್ನೇ ಸಿಯಾನ ನಾವು ತುಂಬ ಇಷ್ಟಪಡ್ತಿದ್ವಿ, ಈಗಲೂ ಇಷ್ಟಪಡ್ತೀವಿಲ್ಲ ಅಂತೆಲ್ಲ. ಅದಾದಮೇಲೆ ಇವಳು ಹುಟ್ಟಿದ್ದು, ಅವಳನ್ನ ಮುದ್ದು ಮಾಡೋದು ನೋಡಿ ದೇವ್ರು ನಮಗೂ ಒಂದು ಹೆಣ್ಮಕ್ಳು ಕೊಟ್ಟನೇನೋ ಅಂತ ಅನಿಸುತ್ತೆ. ಇವ್ರ ಮನೆಗೆ ಬಂದ್ಬಿಟ್ರೆ ಇವಳಿಗೆ ಜನ ಇದ್ದಾರೆ ಅಂತಲೇ ಏನೋ ಗೊತ್ತಿಲ್ಲ, ಡ್ಯಾನ್ಸ್ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು, ಎಲ್ಲ ನಗ್ತಿರ್ತಾರಲ್ಲ, ಅವ್ರಿಗೇನು ಖುಷಿ ಆಗುತ್ತೇನೋ ಅವಳಿಗೆ. ಕಾಟನ್ ಕ್ಯಾಂಡಿ ಡ್ಯಾನ್ಸ್ ಮಾಡ್ತಾಳೆ. ಮತ್ತು ಇನ್ನೊಂದು ಕಿಸ್ ಕಿಸ್ಕ ಬರುತ್ತಲ್ಲ, ಅದೊಂದು ಪ ಪುಷ್ಪ ಟೂದು ಮಾಡ್ತಾನೆ ಇರ್ತಾಳೆ. ತಲೆ ಸುತ್ತ ಬಿದ್ದು ಬಿದ್ದು ಸಾಕಾಗೋಗ್ತಿರುತ್ತೆ. ಬೇಡ ನಿಲ್ಲಿಸಿ ಅಂದರೆ ನಿಲ್ಲಿಸೋದು ಇಲ್ಲ, ಮಾಡ್ತಾನೆ ಇರ್ತಾಳೆ. ಎಲ್ಲರೂ ಆಫ್ ಮಾಡಿಬಿಟ್ಟು ಚೇಂಜ್ ಮಾಡಿದಾಗ ಕೋಪ ಬಂದು ಹಂಗೆ ನಿಂತ್ಕೊಂಡ್ಬಿಡ್ತಾಳೆ. ಟಿ ವಿ ನೋಡ್ಕೊಂಡು ಕೂತಿದ್ರೆ ಇವಳು ಡ್ಯಾನ್ಸ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇವಳನ್ನ ನಾನು ಹಿಂಗೆ ಎಂಗೇಜ್ ಮಾಡಿ ಕೂರಿಸಿದ್ದೀನಿ. ಕ್ಲಿಪ್ಗಳನ್ನೆಲ್ಲ ಇದಕ್ಕೆ ಹಾಕಿ ಹಿಂಗೆ ಒಂದೊಂದಾಗಿ ತೆಗಿ ತೆಗಿ ಅಂಥೇಳಿ. ಸೊ ಅವಳು ಕೂಡ ತೆಗಿತಿರ್ತಾಳೆ ಒಂದೊಂದು ಸರಿ. ಆ ಹಾಡು ಬರ್ತಿದೆ ದಬ್ಬಲ ಬರ್ತಾರೆ ರಾಜ ಅಂತ ಹೋಗ್ಬಿಟ್ಟು ಅದು ಕುಣಿಯೋಕೆ ಹೋಗ್ತಿದ್ದಾಳೆ. ಅವರು ಮತ್ತೆ ಅದನ್ನೇ ಕೊಟ್ಬಿಟ್ಟು ಕೂರಿಸಿ ಕ್ಲೀನಾಗಿ ಅಂತ ಹೇಳ್ಬಿಟ್ಟು ಅವರೇ ಅತ್ಲಾಗ ಆಫ್ ಮಾಡ್ಕೊಂಬಿಟ್ರು, ಬೇಡ ನೋಡಲ್ಲ ಅಂತ ಹೇಳ್ಬಿಟ್ಟು. ಸೊ ಹಿಂಗೆ ಆಗತ್ತೆ ಇವಳ ಕತೆ.
ಆಯ್ತಾ? ಫುಲ್ ಆಯ್ತಾ ಅಮ್ಮ? ಆಯ್ತಾ ಬಿಡಿಸಿ, ಇನ್ನೂ ಇದಾವಲ್ಲ ಅಲ್ಲಿ ಬೈ ಕಡೆ ಬಿಡಿಸು. ಹ್ಞೂ ಬಿಡಿಸು ಬಿಡಿಸು.
ಯಾವ್ದು ಮಾಡಕ್ಲ ಎಲ್ಲ ಬೇಕು ಅವಳಿಗೆ.
ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ದಾನೆ, ಶಿವನೇ ಗತಿ ಇಲ್ಲ ಮನೆಯಲ್ಲಿ.
ಅವನು ಒಕ್ಕಲ ಬಿಡು. ಹೆಂಗೊಳಗೆ ಕಪ್ಪೆ ಮಲಗ್ದಂಗೆ ಮಲ್ಕೊಂಡಿದ್ದೆ ನೋಡಿ. ನಾನು ಕಲ ಮಲಗಿಸೋದ್ರೆ ಇವಳಿಗೇನು ಗೊತ್ತಾ, ಬ್ಲ್ಯಾಂಕೆಟು ಹಾಕೊಳ್ಳಲ್ಲ ಏನಿಲ್ಲ. ಸರಿ ಸಮ್ಮರ್ ಸ್ಟಾರ್ಟ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಕಾಟನ್ ಟವಲ್ ಹಾಕ್ಬಿಟ್ಟು ಹೋಗಿದ್ದೆ. ಅದನ್ನು ಎಸ್ದು ಒದ್ದು ಮಾಡಿ ಹಿಂಗೆ ಕೂತ್ಕೋತಾಳೆ. ನೈಟೂ ಕೂಡ ಇವಳು ಬ್ಲ್ಯಾಂಕೆಟ್ ಹಾಕಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ನಾನು, full dress, full sleeves dress pant ಹಾಕ್ಸ್ಬಿಟ್ಟು ಮಲಗಿಸ್ತೀನಿ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಈಗ ನೀನು ಇಟ್ಕ, ನನಗೂ ಬೇಕು ಒಂದು ಫ್ಯಾನ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡಿ.
ಕುಂಕುಮ ಇಟ್ಕೊಂಡಿಲ್ಲ ಮಕ್ಕಳು.
ಹ್ಞೂ ಇಟ್ಕೊಳಮ್ಮ. ಈಗ ನೀನು ಇಟ್ಕ, ನೋಡ್ತಾಳೆ, ನನಗೂ ಇಡು ಅಂತಾಳೆ ನೋಡು.
ನಾನು ಹೇಳೋದು ಹಿಡ್ದೈತೆ ಅಂತ ಬಿಟ್ಟರೆ ಅದ ಮಾತಾಡಿ.
ಅಮ್ಮ ನಿಂಗೆ ಬೇಡವಾ ಕೇಳು.
ನಂಗೂ ಇಡಿ ಏನು ಅಜ್ಜಿಗೆ, ನಂಗೇನು
ನಾವು ಇಡಬಾರ್ದು.
ದೇವ್ರ ಮನೆಗೆ ಹೋದ್ರೆ ಸಾಕು, ಇಲ್ಲಿಗಿಡು ಇಲ್ಲಿಗಿಡು.
ಇಲ್ಲಿಗೂ ಇಡ್ಬೇಕು ಅಂತೆ.
ಹ್ಞೂ ನೋಡು ನೋಡು, ಹಾಂ ಕೆನ್ನಿಗಿಡು, ಹೂ ಮಡ್ಸು.
ಅಜ್ಜಿಗೆ ನಮಸ್ಕಾರ ಮಾಡವ, ಅಜ್ಜಿಗೆ ನಮಸ್ಕಾರ ಮಾಡು, ಕಾಲಿಗೆ ಬೀಳು.
ಬೇಡ ಕಣ್ಮನೆ, ನೀನೇ ದೇವರು, ಬೇಡ ಸುಮ್ಮನೆ.
ಅಡ್ಬೀಳು ಅಡ್ಬೀಳು.
ಅಜ್ಜಿ ನಮಸ್ಕಾರ ಮಾಡು. ಹ್ಮ್, ಮಾಡು.
ಗೊತ್ತಿದ್ದೇನೆ ರಾಕೇಶ ನಿಂಗೆ ಅವಳಂಗಿದ್ದಾಗ.
ಸಾಕು ಎದ್ದೇಳು, ಸಾಕು ಎದ್ದೇಳು.
ಹ್ಞೂ, ಒಳ್ಳೇದು ಮಾಡು ನೀನು ಅಷ್ಟಕ್ಕೆ.
ಮದುವೆ ಆಗಲಿ. ನೀನು ಮಾಡ್ಬಿಡ ಜೀವನ ಅತ್ಲಾಗಲ್ಲೇ.
ಯಾರ ಯಾರ ನಮಸ್ಕಾರ ಮಾಡೋರು, ಹೋಗಿ ಹೋಗಿ.
ರೇವಂತಂದ ಆಯ್ತಾ? ಈ ಕಡೆ ಬಾ. ರೇವಂತಂದ ಆಯ್ತಾ?
ಈಗ ನಮ್ಮ ಹ್ಞೂ ಅವಳ್ದಾಯ್ತು.
ಕುಶ್ ಕುಶಾಸ್ ಕುಶಾಗ್ರ ಬೆಳಗಿನ ಮಾಡ. ರೇವಂತಂದ ಆಯ್ತಾ?
ಅವ್ರು ಮಾಡಲ್ಲ, ಅವರು ಅವ್ರು ಬಸ್ ಬಸ್ ಸ್ಟಾಪಲ್ಲಿ ಮಾಡ್ಕೋತಾರ ಅವರು.
ಮಾಡ್ತಾನೆ ಅವನು.
ನಾನು ಮಾಡೋಯ್ದೆ ನಿನ್ನೆನೆ.
ಅವ್ನು ನೆನ್ನೆ ಅಲ್ಲಿಗೆ ಬಂದು ಮಾಡೋದ ಮ್ಯಾಕೆ
ಅದು ಎಕ್ಸಾಮಿಗೆ
ಈಗ ಮಾಡ್ತೀನಿ.
ಅಲ್ಲಿಗೆ ಮಾಡ್ಬೇಕಂತೆ.
ಮಂಕಬೇಕಂತೆ.
ಮಾಡಲ್ ವಿಡಿಯೋ ಓಡ್ತೈತೆ. ಅವ್ನು ನೀನು ಮಾಡ್ದ? ಹೆಂಗ್ ಮಾಡ್ದೆ? ಅವ್ನು
ಹ್ಮ್, ನಡಿ.
ತಳ್ರಿ ಅಂತೂ ಬೆಳಗ್ಗೆ ಬೆಳಗ್ಗೆ ನೂರು ರೂಪಾಯಿ
ಕೊಳ
ಏ ಹೋಗಜ್ಜಿ.
ಎಲ್ಲರಿಗೂ ಕೊಟ್ಟಿದ್ದೆ ತಾನೆ.
ಇಸ್ಕಳ.
ಕೊಡಕ್ ಹೋದಾಗ ಬೇಡ ಬೇಡ, ಅದಕ್ಕೆ ಬರಕ್ಲ ಅಂತ ಇದು ಮಾಡ್ತಾನೆ. ಅಪ್ಪ ಯಾರಿಗೆ ಕೊಡ್ತೀಯ ಕಂದ?
ಕೊಳೆ ಕುಸು ಕೊಡು.
ಹ್ಮ್.
ಯಾರಿಗೆ ಬೇಕು ಅವರಿಗೆ ಕೊಡೋದು.
ನಾನು ಇಟ್ಕೊಳ್ಳ? ಐಸ್ ತಿನ್ನಕ್ ಬೇಡ ನಿಂಗೆ.
ಇಟ್ಕೊ ಹೋಗು, ಇಟ್ಕೊಳ.
ಇಲ್ಲ, ನಾನು ನೂರು ರೂಪಾಯಿ ಕೊಡ್ಬೇಕಲ್ಲ.
ಅಯ್ಯೋ ಪರವಾಗಿಲ್ಲ, ಇಟ್ಕೊ ಅಲ್ಲ, ಮುಟ್ಕೊಂಡು ಇಟ್ಕೊಂತ.
ಏನೋ ಆಗಿದೆ, ಇರೋ ಇಲ್ಲ ಇಲ್ಲಿ.
ಎಷ್ಟು ಕೊಡಬೇಕು ಕೊಡು. ಎಣ್ಣೆ ಎಣ್ಣೆ ಇನ್ನೂರು ರೂಪಾಯಿ ಕೊಡಬೇಕು.
ಹ್ಮ್.
ತಲೆ ಕೂದಲು ಸರಿ ಮಾಡಿ ಜನ.
ಕುಳೆ.
ಅಮ್ಮ ಎಲ್ಲವ ನಿನ್ ದುಡ್ಡು?
ತಗ ಇಲ್ಲಿ.
ಅದೇನು ಇಟ್ಟಿ ತಕೊಂಡೆ ರಾಕೇಶ್ ಅಂತ
ಮಮ್ಮಿ ನಿನ್ ದುಡ್ಡೆಲ್ಲವ್ವ?
They ಪುಟ್ರು.
ಅದು ಗೊತ್ತಿಲ್ಲ, ದುಡ್ಡೆಲ್ಲ ಇಟ್ಕೊಂಡು.
ಯಾರ್ದು ನೂರು ರೂಪಾಯಿ?
ಆಯ್ತಾ?
ಬಾಯ್ ಬಾಯ್.
ದಪ್ಪ ಆಯ್ತದ.
ಆಯ್ತಾರ?
ಇನ್ನು ಐದು ನಿಮಿಷ ಇದೆ, ಕುತ್ಕೊಳ್ಳಿ.
ಹೋಗ್ತೀನಿ.
ಅದೇನು ಹೋಯ್ತಿದ್ದೀರ ಎಲ್ಲರೂ?
ಅಯ್ಯೋ
ಅಜ್ಜಿ ಜೊತೆ ಹೋಯ್ತೀಯವ್ವ? ಅಜ್ಜಿ ಜೊತೆ ಹೋಗ್ತೀಯಾ?
ರಾಕೇಶ, ನೀನ್ ತಗೊಂಡ್ ಹೋಗ್ತೀನಿ, ನಾವು ಹೋಗ್ತೀವಿ.
ನಿನ್ ಕಾರ್ ಇಡು ಕೆಳಗೆ.
ಕುಂಟ ಕುಂಟ ಚೈತ್ರ ಗಂಡ.
ಕ್ಯಾ ಬೇಬು
ಇವತ್ತೇ ನಾನು ಇಯರ್ಬಡ್ಸ್ ಏನಂತ ತಗೊಬರೋಣ ಇಟ್ಟನೆ ಅನ್ನಂದಿಲ್ಲ.
ಏನ ನೀನ್ ಮನೆಗೆ ಬರ್ತೀಯ? ಏನ ಇಲ್ಲಿಗೆ ಬರ್ತೀಯ ಮನೆಗ? ಒಕ್ಕಿತರ ನಾನು ಹೋಗಲ್ಲ, ತಗೊಂಬ.
ನಂಗೆ ತಗೊಂಬನ್ನಿ, ನಂಗೆ ಗೊತ್ತಿಲ್ಲ ಎಲ್ಲಿ.
ಇಲ್ಲ ಇಲ್ಲಿಗೆ ಬಾ, ಇಬ್ರು ಆಟೋದಲ್ಲೇ ಹೋಗೋಣ.
ಹಾ, ಆಗಲ್ಲ, ನಾನು
ಮತ್ತೊಂದ್ಸತಿ ನಿನ್ಗೆ ಅಲ್ಲಿಗಿದಲ್ಲ, ಡೈರೆಕ್ಟ್ ಬಸ್ ಇದ್ರೆ ಅಲ್ಲಿಗೆ ಹೋಗು, ಇಲ್ಲಾಂದ್ರೆ ಬಾ ಬಸ್ಸಲ್ಲಿ ಹೋಗು. ರ್ಯಾಪಿಡೋ ಗಿಪಿಡೋಲ್ಲಿ ಏನು ಕೆಲಸ ಇಲ್ಲ ಮನೇಲಲ್ಲಿ.
ನಾನು ಹೋಯ್ತೀನಿ, ನನ್ನ ಹತ್ರ ದುಡ್ಡು ಆಯ್ತು. ನೀನು ಯಾವಾಗ ಬಸ್ಸಲ್ಲಿ ಬರೋಣ.
ಚಪ್ಪಲಿ ಹಾಕ ಬಂದಿಲ್ಲ ಕಂದ, ಬಾ.
ಬೇಡ ಅಂತ ನಿಲ್ಸಿದ್ಲು.
ಕ್ಯಾ ಸಿಯಾ ಅಂತೆ. ಏನು ಏನು ಅವಳು ಅದ ನೋಡಪ್ಪ ಹೇಳೋದು. ಬಾ ಅಜ್ಜಿ ಹೋಯ್ತೈತೆ, ಟಾಟಾ ಮಾಡು ಬಾ. ಬಾ ಎತ್ಕೋತೀನಿ. ಅಯ್ಯಯ್ಯೋ, ಹ್ಞೂ ಬರ್ತೀರಾ?
ಬರ್ಲವ?
ಬಾಯ್ ಬಾಯ್. ತಾಂದೇನ ಕೀ ರೇವಂತ್? ಕೀ ತಾಂದ, ಕೀ ತಾಂದೇನು? ಕೀ ತಾಂದ. ಬಾಯ್, ಬರ್ತೀರಾ? ಆಚೆ ಬನ್ನಿ ಬೇಗ.
ಇವ್ರು ಯಾರಾದ್ರೂ ಸರಿ ಎಲ್ಲರ ಜೊತೆ ಹೋಗೋದೇ ಅವರು.
ಕಿಯಾ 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 ನೆಗಾಡೋದಿಲ್ಲ ಅಲ್ವಾ?
ನಗಾಡ್ತಿದ್ದೆ ಯಾರ
ಕಿಯಾ ಬೇಬು
ನಿದ್ದೆ ಮಾಡಿದ್ದೆ ಇಲ್ಲ, ನಗಾಡ್ತಿದ್ದೆ. ಯಾರು ಎತ್ಕೊಳಕ್ ಹೋದ್ರೆ ಬಾಯ್ ಬಿಟ್ಟು
ಚಿಕ್ಕಳ್ಳ ಕಳ್ಳ ಕಳ್ಳ ಕಳ್ಳ, ಇಲ್ಲಿ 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 ಕಚ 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 ಆರುವ ಕಿಯಾ ಆ ಚಿಕ್ಕಳ್ಳ
ನೋಡ್ತೈತೆ ಹೊಸ ಮುಖ ಅಂತ. ಹೆಂಗ ನೋಡ್, ಕಣ್ಣು ಮುಚ್ಚದೆ ನೋಡ್ತೈತೆ.
ಆ ಚಿಕ್ಕಳ್ಳ ಆ ಚಿಕ್ಕಳ್ಳ. ಏ ಹೋಗ ನಗಡ್ಸ ನಗಡ. ಅಮ್ಮ ನಮ್ಮನೆ ಕರ್ಕೊಂಡು ಹೋಗ್ತೀನಿ ಇಲ್ಲಿ. ಅಪ್ಪ ನಮ್ಮನೆ ಕರ್ಕೊಂಡು ಹೋಗ್ತೀನಿ, ಬಾಯ್ ಟಾಟಾ. ನಾನು ಈ ಪಾಪು ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ನಾನು. ಹೋಗು ನೀನು, ಆಟ ಆಡ್ತಿದ್ಯಲ್ಲ ಹೋಗು. ನೀನ್ ಬೇಕಾ? ನೀನ್ ಬರ್ಬೇಕಾ? ಬಾ ಕರ್ಕೊತೀನಿ ಬಾ. ಅಮ್ಮ ನಮ್ಮ ಮನೇಲಿ ಒಂದಿನ, ಅವ್ರ ಮನೇಲಿ ಆ್ಯಕ್ಚುಲಿ ನೈಟ್ ಬಂದು ಬೆಳಗ್ಗೆ ಹೋಗೋ ಐಡಿಯಾ ಇದ್ದಿದ್ದವರು. ಆಮೇಲೆ ಈ ಮೊಮ್ಮಕ್ಳಿದಾವಲ್ಲ, ನಮ್ಮ ಮನೇಲಿ ಉಳಿಯಲ್ಲ ನಿಮ್ಮ ಮನೇಲಿ ಉಳಿತೀರಾ, ನಿಮ್ಮ ಮನೇಲಿ ಉಳಿಯಲ್ಲ ನಮ್ಮ ಮನೇಲಿ ಉಳಿತೀರಾ ಅಂತ ಕುಸ್ತಿ ಹೊಡ್ಕೋತಾರೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ರು, ನಿಮ್ಮ ಮನೇಲಿ ಒಂದಿನ ಉಳಿತೀನಿ, ಅವ್ರ ಮನೇಲಿ ಒಂದಿನ ಉಳಿದ್ಬಿಟ್ಟು ಮಾರನೇ ದಿನ ಹೋಗ್ತೀನಿ ನೆಕ್ಸ್ಟ್ ಡೇ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಮ್ಮನೆಲ್ಲ ಕಳಿಸಿ ನಾವು ಆರಾಮಾಗಿ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಇನ್ಶೂರೆನ್ಸ್ ಅವ್ರು ಯಾರೋ ಬಂದಿದ್ದರು, ಅವ್ರ ಜೊತೆ ಇವ್ರು ಮಾತಾಡ್ತಿದ್ದಾರೆ. Health insurance is very important, ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಏನಾದರೂ ಹಾಸ್ಪಿಟಲ್ ಇದ್ದಾಗ ಹೋಗಿ ಮಾಡಿಸೋದು ಬೆಟರು. ಆವಾಗ ಸ್ವಲ್ಪ ನಮಗೆ ಮನಿ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಸ್ಟ್, ಯಾರೆಲ್ಲ ಮಾಡಿಸಿಲ್ಲ ಮಾಡಿಸಿ.
ಯಾವುದಕ್ಕೂ ಕೊಡುವಾಗ ನಾವು ಇದು ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇರೋದು, ಏನು ಇದಕ್ಕಲ್ಲ, ಅದಕ್ಕೋಸ್ಕರ.
ಬಂದ್ರಲ್ಲಿ ಇವಾಗೆಲ್ಲ ಹೋದ.
ಎಲ್ ಐ ಸಿ ಅವ್ರದ್ದು ಎಲ್ಲೆಲ್ಲಿ ಇರುತ್ತೆ? ಇದು ಅವ್ರದ್ದು ಇದೆಯಲ್ಲ ಹೆಲ್ತ್?
ಸರ್, ಎಲ್ I C ನಮಗೆ ಐಡಿಯಾ ಇಲ್ಲ ಸರ್.
ಏನ್ ಆರೆಂಜ್ ತಿಂದ?
ಅಲ್ಲಲ್ಲ, ಎಲ್ I C ಇದೆಯಲ್ಲ ಹೆಲ್ತ್ ಇನ್ಶೂರೆನ್ಸು?
ಸರ್, ಇಲ್ಲ, ಬಂದಿಲ್ಲ.
ಬಾಯಿ ನೋಡು, ಆರೆಂಜ್.
ಅವ್ರ ಹೆಲ್ತ್ ಇನ್ಶೂರೆನ್ಸ್ ಬಂದಿಲ್ಲ.
ಹೆಲ್ತ್ ಇನ್ಶೂರೆನ್ಸ್ ಬರೀ ಇನ್ಶೂರೆನ್ಸ್ ಮಾತ್ರ.
ಹಾಂ, ಈಗ ಮಾರ್ಚಿಂದ ಏಪ್ರಿಲ್ ಆದ್ಮೇಲೆ ಬರಬೇಕು ಅಂತಿದ್ದಾರೆ
ಎಲ್ಲಿ ತಿಂತಾವಳು ಇನ್ನುವೆ.
ಹ್ಞೂ ಅವರು ಬಂದರೆ ಸಾಮಾನ್ಯ ಬೇರೆ ಕಂಪ್ನಿಗಳು
ಸದ್ಯಕ್ಕಿಲ್ಲ.
ಆರೆಂಜ್ ಆರೆಂಜ್ ತಿಂತಿದ್ಯಾ?
ಸ್ವಲ್ಪ ಮೇಲೆ ಕೆಳಗೆ ಆಗ್ಬೋದು, ಅವ್ರ ನೇಮಿಗೆ.
ಅಂದ್ರೆ ಇಲ್ಲ, ಅವ್ರು ಏನ್ ಮಾಡ್ತಿದ್ದಾರೆ, ಡೈರೆಕ್ಟ್ ಬಂದು
ಚೆನ್ನಾಯ್ತೇನ ಅದು ಕೈಯೆಲ್ಲ
ಸಿಹಿ ಐತೆ, ಸಿಹಿ ಐತೆ.
ಹೆಲ್ತ್ ಇನ್ಶೂರೆನ್ಸ್ ಸರ್ವೆ
ಆಯುರ್ವೇದದ ಪ್ರಕಾರ ಈ ಡ್ರಿಂಕ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಬಾಡಿನೂ ಕೂಡ ಕೂಲ್ ಆಗುತ್ತೆ ಅಂತ ಹೇಳ್ತಾರೆ ಸಮ್ಮರ್ ಟೈಮಲ್ಲಿ. ಸೊ ಒಣದ್ರಾಕ್ಷಿ ಬರುತ್ತೆ ಗೊತ್ತಾ, ಡ್ರೈ ಗ್ರೇಪ್ಸ್ ಅಂತಲೂ ಕೂಡ ಹೇಳ್ತಾರೆ, ಕಿಶ್ಮಿಶ್ ಸಮಥಿಂಗ್ ಏನೋ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ರಾತ್ರಿನೇ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ನೆನೆಯೋಕೆ ಇಟ್ಬಿಟ್ಟು ಕ್ಲೀನಾಗಿ ತೊಳಿಬೇಕು. ಏಕೆಂದರೆ ಡ್ರೈ ಫ್ರೂಟ್ಸ್ ಏನು ಗೊತ್ತಾ, ಎಲ್ಲೆಲ್ಲೋ ಹಾಕಿ ಒಣಗಿಸಿರ್ತಾರೆ, ನಾವು ಹಾಗೆ ಡೈರೆಕ್ಟಾಗಿ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಕೊಡಬಾರ್ದು. ಸೊ ಹಾಗಾಗಿ ನೈಟು ನೆನೆಯೋಕೆ ಇಟ್ಬಿಟ್ಟು ಈ ಥರ ಆಗಿರತ್ತೆ, ಊದ್ಕೊಂಡಂಗಾಗಿರತ್ತೆ ಬೆಲೂನ್ ಥರ. ಅದನ್ನು ಕ್ಲೀನಾಗಿ ಕೈಯಲ್ಲಿ ಕಿವುಚ್ಕೊಳ್ಳಿ, ಇಲ್ಲ ಮಿಕ್ಸಿಲಾದರೂ ನೀವು ಸ್ವಲ್ಪ ಅರ್ಧಂಬರ್ಧ ಇದು ಮಾಡ್ಕೊಳ್ಳಿ. ಕೈಯಲ್ಲಿ ಕಿವುಚುವಾಗ ಸ್ವಲ್ಪ ಪ್ರೆಸ್ ಮಾಡಿ ಕಿವುಚ್ಬೇಕಾಗತ್ತೆ, ಏಕೆಂದರೆ ಗಟ್ಟಿ ಇರುತ್ತೆ, ಅದು ಓಪನ್ ಆಗಿರಲ್ವಲ್ಲ. ಈ ಥರ ಆಗಿದೆ. ಈ ನೀರು ಈ ಇರೋದಕ್ಕೆ ಒಂದು ಲೀಟರ್ ನೀರನ್ನ ಹಾಕ್ಕೋಬೇಕಾಗತ್ತೆ. ಒಂದು ಲೀಟರ್ ನೀರನ್ನ ನೀವು ಕುಡಿತಾ ಬಂದರೆ ಫುಲ್ ಡೇ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ನಮ್ಮ ಏನು ಬಾಡಿಯಲ್ಲಿ ಕೆಟ್ಟದ್ದು ಇದೆಲ್ಲ ಇರುತ್ತೆ ಅದು ಯೂರಿನ್ ಮುಖಾಂತರ ಆಚೆ ಬಂದು ಬಾಡಿ ಡಿಟಾಕ್ಸಿಫೈ ಆಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆ ಬೆಸ್ಟ್ ವೆಯ್ಟ್ ಲಾಸಿಗೆ Detox Water ಅಂತಲೇ ಹೇಳ್ಬೋದು. ನಾನು ಅದಕ್ಕೆ ಸ್ವಲ್ಪ ಈಗ ಸಮ್ಮರ್ ಅಲ್ವಾ, ಸಬ್ಜಾ ಸೀಡನ್ನ ಹಾಕೋತಾ ಇದ್ದೀನಿ. ಅಂದರೆ ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರಲ್ಲ ಅದು. ಸೊ ಈ ಥರ ಕುಡ್ಕೊಂಬಂದರೆ ವೆಯ್ಟ್ ಲಾಸ್ ಮಾಡುವಾಗ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಆಯುರ್ವೇದಿಕ್ ಇದರಲ್ಲಿ ಪ್ರಕಾರ. ನಾನು ಈ ನಡುವೆ ಜಾಸ್ತಿ weight loss recipe, weight loss ಡ್ರಿಂಕ್ನೇ ಮಾಡ್ತಾಯಿದ್ದೀನಿ. ಸೊ ಒಬ್ಬರು ಕೇಳ್ತಿದ್ರೆ ವೆಯ್ಟ್ ಗೇನ್ ಮಾಡಿ ಮಾಡಿ ಅಂತ ಮಾಡಬೇಕು. ತುಂಬ ಹಿಂದೆ ಮಾಡಿದ್ದೀನಿ, ನೀವು ಹೋಗಿ ಸ್ಕ್ರೋಲ್ ಮಾಡಿ ನೋಡಲ್ಲ. ಸೊ ಸದ್ಯದ್ರಲ್ಲಿ ಮಾಡ್ತೀನಿ, ಟೈಮ್ ಕೊಡಿ, ಹಬ್ಬ ಮುಗಿದ್ಮೇಲೆ ಮಾಡ್ತೀನಿ. ಕೆಲಸಗಳಂತೂ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಇವಾಗ.
ಅಮ್ಮ ಕೈ ಕಟ್ಟು, ಬಾಯ್ ಮುಚ್ಚ್, ಕೂರು ಕೆಳಗೆ. ಹಾಂ ಹಾಂ ನೋಡಿ ಏನು ಹೇಳ್ದೆ, ಹಂಗೆ ಬಿಟ್ಕೊಂಡು ಕೂರೋದಲ್ಲ, ಕಾಲು ಮಡ್ಚ್ಕೊಂಡು ಕೂರಬೇಕು. ಹಾಂ, ಏನು ಹಿಂಗೆ ಕೇಳ್ತಾಳೆ ಯಾವಾಗಲೂ ಅಂತ ಹೆಂಗೆ ಆಡ್ತಾಳೆ ಗೊತ್ತಾ? ಯಪ್ಪ, ವೀಡಿಯೋ ಇಟ್ಕೊಂಡಾಗಲೇ ಶುರು ಮಾಡೋದು ಡವ್ವು. ಅಮ್ಮ ಕೈ ಕಟ್, ಕೈ ಕಟ್ಟು ಬೇಗ, ಬಾಯ್ ಮುಚ್ಚ್. ಅದ್ರ ಮೇಲೆ ಮುಚ್ಕೊಳ್ಳೋದು. ವಾರೆ ವಾ ಬೇಟಿ, ನಿನ್ನಷ್ಟು ಬುದ್ಧಿವಂತರು ಯಾರು ಇರಲ್ಲ ಅಲ್ಲ ಬಂಗಾರಿ.
ಅಮ್ಮನ ಕಲಿಸಿ ನಾವಿನ್ನೇನು ಮಾಡೋದಲ್ಲಿ ಅಂತ ಹೇಳಿಬಿಟ್ಟು ಮನೆಗೆ ಬಂದು ಮನೆಯಲ್ಲಿ ಕೆಲಸಗಳು ಬೇರೆ ಬಾಕಿ ಇದೆ, ಹಬ್ಬದ ಕೆಲಸಗಳು ಅಂತೇಳಿ ಶುರು ಮಾಡಿದ್ದೀನಿ. ಸೊ ದೇವರು ಅದಕ್ಕೆ ನಮಗೆ ಹಿಂದೂಗಳಿಗೆ ತಿಂಗ್ಳಿಗೆ ಒಂದೊಂದು ಹಬ್ಬನ ಕೊಟ್ಟಿರೋದು. ಸೋಂಬೇರಿಗಳಾಗಿರ್ತೀವಿ, ಈ ಥರ ಕ್ಲೀನ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಮನೆಗಳನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಕೊಡ್ತಾರೆ ಮಾಡ್ತಾರೆ ಅಂತ ಹೇಳ್ಬೋದು. ಇದು ನೋಡಿ ನನಗೆ ಹೆಲ್ಪ್ ಮಾಡ್ತಿರೋದು, ಹೆಲ್ಪಲ್ಲ ಆ್ಯಕ್ಚುಲಿ ನಾನು ಏನು ಮಾಡ್ತೀನಿ ಅದನ್ನು ಮಾಡೋದಾಯ್ತಾ, ನಾನು ಹೆಂಗೆ ಮಾಡ್ತೀನಿ ಅದನ್ನ ನೋಡ್ಕೊಂಡು ಯಾರು ಹೆಂಗೆ ಮಾಡ್ತಾರೆ, ನಾನು ಎಕ್ಸಸೈಸ್ ಮಾಡ್ತಿರಲಿ, ನಾನು ಏನಾದರೂ ಮಾಡ್ತಿರಲಿ ಬಂದು ಮಾಡ್ತಾಳೆ. ಸೊ ಅದಾದಮೇಲೆ ಹಿಂಗೆ ಹಾಯ್ ಬೇರೆ ಹೇಳ್ತಿದ್ದಾಳೆ. ನಾನು ಮೊಬೈಲ್ ಇಟ್ಟಿದ್ದ ಮುಂಚೆ ಮಾಡ್ತಿದ್ಲು, ಮೊಬೈಲ್ ಇಟ್ಟಿರಲಿಲ್ಲ ವೀಡಿಯೋ ಮಾಡೋಕ್ಕೆ. ಸೊ ಆಮೇಲೆ ನಾನು ವೀಡಿಯೋ ಹಾಕ್ಬಿಟ್ಟು ಬಂದ್ನಲ್ಲ, ಮಾಡ್ತಿರೋದು ನೋಡಿ ಹೆಂಗೆ ಎಷ್ಟು ಮಕ್ಕಳು ನೋಡಿ ಕಲಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು ಅನಿಸುತ್ತೆ. ಸೊ ನಾನು ಏನು ಮಾಡ್ತೀನಿ ನಿಜವಾಗ್ಲೂ ಡಿಟ್ಟೋ ಅದನ್ನೇ ಮಾಡ್ತಾಳೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ, ಅವಳ ಮುಂದೆ ಯಾವುದೇ ಕೆಟ್ಟ ಮಾತಾಡಬೇಡಿ, ಕೆಟ್ಟ ಥರದ್ದು ಏನೋ ನಡ್ಕೊಳ್ಳೋ ಥರ ಮಾಡಬೇಡಿ, ಮಕ್ಳಿಗೆ ಬೇಗ ಹೋಗಿ ಮುಟ್ಟುತ್ತೆ ತಲೆಗೆ ಅಂಥೇಳಿ. ಅದು ನಿಜ ಕೂಡ, because ಮಕ್ಳ ಮೈಂಡ್ is very sharp. ಅವರು ಕಲಿಯೋದಕ್ಕೆ ತುಂಬಾ ಸ್ಟ್ರಾಂಗ್ ಇರುತ್ತೆ ಅವ್ರ ಮೈಂಡು, ಬೇಗ ಕಲ್ತ್ಕೊಂಡ್ಬಿಡ್ತಾರೆ. ನೋಡ್ಕೊಂಡು ಮಾಡಿಕೊಂಡು ಅವ್ರ ಮುಂದೆ ಮಾಡೋದು ಬೆಟರ್ ಅನಿಸುತ್ತೆ. ಸೊ ಅದಾದಮೇಲೆ ಅವಳದೊಂದು ಫೋಟೋ ಇತ್ತು, ಅಲ್ಲಿ ಫ್ಯಾನ್ ಹಾಕ್ಬಿಟ್ಟಿದೆ, ತುಂಬ ಸೌಂಡ್ ಬಂದುಬಿಟ್ಟಿದೆ. ಅದು ಯಾರಂತ ಕೇಳಿದ್ರೆ ಪಾಪು ಅಂತಾಳೆ. ಅವಳನ್ನು ಮಾತ್ರ ಪಾಪು ಅಂತಾಳೆ, ಮೊಬೈಲಲ್ಲಿ ನೋಡಲಿ ಅಥವಾ ಈ ಥರ ಫೋಟೋಸ್ಗಳಲ್ಲಿ ನೋಡಲಿ. ಆದರೆ ನನ್ನನ್ನು ಅವರನ್ನು ರೇವಂತನ್ನು ಕೂಡ ಅಣ್ಣ ಅಣ್ಣ ಅಮ್ಮ ಅಪ್ಪ ಅಂತೇಳಿ ಕಂಡುಹಿಡಿತಾಳೆ. ಸೊ ಅವಳನ್ನು ಮಾತ್ರ ಪಾಪು ಅನ್ಕೋತಾಳೆ. ಸೊ ಕ್ಲೀನ್ ಮಾಡ್ತಿದ್ನಲ್ವ, ಕೇಳ್ತಿದ್ದೆ ಯಾರು ಅಂತೇಳಿ ಹೇಳ್ತಾಯಿದ್ಲು. ಸೊ ಅದಕ್ಕೆ ಹೇಳೋದು, ಹಬ್ಬ ಹರಿದಿನಗಳು ಬರ್ತಾ ಇರಬೇಕು, ಮನೆಗಳು ಕ್ಲೀನ್ ಆಗ್ತಾ ಇರುತ್ತೆ ಅಂತ ಹೇಳೋದು. ಇಲ್ಲಾಂದರೆ ಒಂದು ಸಿಕ್ಸ್ ಮಂತ್ ನೋಡಿ ಮನೆಗಳು ಯಾವ ಹಬ್ಬ ಇಲ್ಲ ಅಂತ ಹೇಳಿದಾಗ, ಈ ಇದು ಮುಗಿದ್ಮೇಲೆ ಯಾವುದು ಯುಗಾದಿ ಮುಗಿದ್ಮೇಲೆ ಒಂದು ಆರು ತಿಂಗಳು ಹಬ್ಬ ಇರಲ್ಲ ಯಾವುದು ಗೌರಿ ಗಣೇಶ ಅವ್ರಿಗೂ ಇರುತ್ತೆ, ಒಬ್ಬ ಶ್ರೀರಾಮನವಮಿ ಕೃಷ್ಣನವಮಿ ಇದು ಆ ಥರ ಎಲ್ಲ. ಬಟ್ ಏನಂದರೆ ಆಚರಿಸೋರು ಅದನ್ನೆಲ್ಲ ಆಚರಿಸ್ತಿರಲ್ಲ. ಸೊ ಹಾಗಾಗಿ ಅದಾದಮೇಲೆ ಮಕ್ಕಳಿಗೆ ಗ್ರೇಪ್ಸ್ ಕೊಡ್ತೀವಲ್ವ, ಇವಾಗ ಸಮ್ಮರ್ ಟೈಮಲ್ಲಿ ಮಕ್ಕಳನ್ನ ಹೈಡ್ರೇಟಾಗಿ ಇಡೋದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಗ್ರೇಪ್ಸ್ ಕೊಡುವಾಗ ಅದಕ್ಕೆ ಸ್ವಲ್ಪ ಹೊತ್ತು ಉಪ್ಪು ಹಾಕಿ, ಹರಳು ಉಪ್ಪು ಹಾಕಿ ಒಂದು ಟೆನ್ ಮಿನಿಟ್ಸ್ ನೆನೆಸ್ಬಿಟ್ಟು ತೊಳೆದು ಕೊಡಿ. ಅವ್ರು ಎಷ್ಟೆಲ್ಲ ಇದನ್ನು ಹೊಡೆದಿರ್ತಾರೆ ಔಷಧಿಗಳನ್ನ ಅಂತ ಹೇಳಿದ್ರೆ ತುಂಬ ಇದು ಮಾಡಿರ್ತಾರೆ. ಸೊ ಈ ಥರ ಆಮೇಲೆ ಒಂದು ಸರಿ ಬೇರೆ ನೀರಲ್ಲಿ ತೊಳೆದ್ಬಿಟ್ಟು ಕೊಡಿ ಮಕ್ಕಳಿಗೆ. ಆವಾಗ ಯಾವುದೇ ಥರದ ಅವರಿಗೆ ಪ್ರಾಬ್ಲಮ್ಸ್ ಆಗಲ್ಲ ಹೆಲ್ತ್ ಮೇಲೆ ಅಂತಲೇ ಹೇಳ್ಬೋದು. ಸೊ ಆಟ ಆಡ್ಕೊಂಡು ತಿಂದ್ಕೊಂಡು ಕೂತಿದ್ದಾಳೆ. ಅವನಿಗೆ ಕ್ರಿಕೆಟ್ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ ಇವಾಗ, ಇವಳು ಬಿಡಲ್ಲ, ನನಗೆ ಬೋಬೋ ಹಾಕು, ನನಗೆ ಗೊಂಬೆ ಹಾಕು ಅಂತ ಕೂತ್ಕೋತಾಳೆ. ಅವ್ನು ಕ್ರಿಕೆಟ್ ಬೇಕು ಅಂತೇಳಿ ಹಿಂಗೇನಾದರೂ ಕೊಟ್ಟು ಕೂರಿಸಿ ಮಾಡಿ ಅಂತೇಳಿ ಇದು ಮಾಡ್ತಾನೆ. ಸೊ ಕೊಟ್ಬಿಟ್ಟು ನಾನು ಕೂಡ ಹಾಗೆ ಕೂರಿಸ್ತೀನಿ. ಯುಗಾದಿ ಅಥವಾ ಉಗಾದಿ ಎರಡೂ ಹೇಳ್ತಾರೆ, ಉಗಾದಿ ಅಂತಲೂ ಹೇಳ್ತಾರೆ, ಯುಗಾದಿ ಅಂತಲೂ ಹೇಳ್ತಾರೆ ಈ ಹಬ್ಬಕ್ಕೆ. ಯುಗಾದಿ ಅಥವಾ ಉಗಾದಿ ಚೈತ್ರ ಮಾಸದ ಮೊದಲನೇ ದಿನ. ಭಾರತದಲ್ಲಿ ತುಂಬ ಕಡೆಗಳಲ್ಲಿ ಈ ಹಬ್ಬನ ಆಚರಿಸ್ತಾರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇಂಡಿಯಾಲಿ. ಹೊಸ ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳಲಾಗುತ್ತೆ ಅಂತಲೇ ಹೇಳಿದ್ರೆ ತಪ್ಪೇನಿಲ್ಲ. ಆ್ಯಂಡ್ ನಮಗೆ ಹೊಸ ವರ್ಷ ಅಂತ ಬರೋದು ಯುಗಾದಿ ಹಬ್ಬದ ದಿನನೇ.
ಈ
ಕ್ಯಾಲೆಂಡರ್ ಪ್ರಕಾರ ಜನವರಿ ಫಸ್ಟಲ್ಲಿ ಬರುತ್ತೆ ಅಷ್ಟೇ. ಈ ಹಬ್ಬದ ವಿಶೇಷತೆ ಏನು ಅಂತ ಹೇಳಿದ್ರೆ ಬೇವು ಬೆಲ್ಲ ತಿನ್ನೋದು ವಿಶೇಷತೆ ಅಂತಲೇ ಹೇಳ್ಬೋದು. ಅದೇ ಥರ ಅಭ್ಯಂಜನ ಅಂದರೆ ಎಣ್ಣೆ ಸ್ನಾನ ಮಾಡೋದು ಕೂಡ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ, ಅಷ್ಟೇ ಮುಖ್ಯ ಕೂಡ. ಸೊ ಇಲ್ಲಿ ನಾ ಹೇಗೆ ಮಾಡೋದು ಎಣ್ಣೆನ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಹರಳೆಣ್ಣೆನೂ ಕೂಡ ತಗೋತಾರೆ ಆ್ಯಂಡ್ ಸಾಸಿವೆ ಎಣ್ಣೆನೂ ಕೂಡ ತಗೋತಾರೆ, ಕೊಬ್ಬರಿ ಎಣ್ಣೆನೂ ಕೂಡ ತಗೋತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕಾಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಬೇವಿನ ಎಲೆನ ಚಚ್ಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಬಾಡಿಗೆ ಏನೆಲ್ಲ ಪ್ರಯೋಜನ ಇದೆ ಗೊತ್ತಾ?
ನಾನಿಲ್ಲಿ
ಅರಿಶಿನ ಪುಡಿನ ನೀವು ಡೈರೆಕ್ಟಾಗಾದರೂ ತೊಗೋಬೋದು. ನಮ್ಮ ಮನೇಲಿ ಕಸ್ತೂರಿ ಅರಿಶಿನ ಇತ್ತು, ಸೊ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲೆನ ಈ ಥರ ಕುಟ್ಕೊಂಡು ಇದ್ರೊಳಗೆ ಹಾಕಬೇಕಾಗತ್ತೆ. ಸೊ ಎಣ್ಣೆ ಸ್ನಾನ ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತು ದೇಹಕ್ಕೆ ಮತ್ತು ಇಂದ್ರಿಯಗಳಿಗೆ ಏನು ಸೆನ್ಸ್ ಇರುತ್ತೆ ಅದಕ್ಕೆಲ್ಲ ಪುನರ್ಯೌವನಗೊಳಿಸುವಂತೆ ಮಾಡುತ್ತದೆ. ನಾವು ಅತ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾದರೂ ಇದನ್ನು ಹಚ್ಕೊಂಡು ಕುತ್ಕೋಬೇಕು. ಆದಷ್ಟು ಬೆಳಗ್ಗೆ ಬಿಸಿಲು ಹತ್ತು ಗಂಟೆ ಒಳಗೆ ಹಾಕ್ಕೊಂಡು ಕುತ್ಕೊಂಡ್ರೆ ತುಂಬಾ ಒಳ್ಳೆಯದು ಅನ್ಕೋಬೋದು. ನೀವು ಲೇಡೀಸು ನಾವು ಕೂತ್ಕೊಳ್ಳೋಕ್ಕಾಗಲ್ಲ ಹಿಂಗೆ ಅಂತೇಳಿ, ಎಷ್ಟಾಗುತ್ತೆ ಅಷ್ಟು ನಾವು ಹಾಕ್ಕೊಂಡು ಅವತ್ತಿನ ದಿನ ಎಣ್ಣೆ ಸ್ನಾನ ಮಾಡೋದು ವಿಶೇಷ ಅಂತಲೇ. ಮತ್ತು ತಾಮಸ ಮತ್ತು ರಾಜಸ ಗುಣಗಳು ನಿಯಂತ್ರಣಕ್ಕೆ ಬರುತ್ತದೆ. ಅಂದರೆ ಈ ಸೋಂಬೇರಿತನ, ಒಂಥರ ಕೆಟ್ಟದ್ದು ಏನೇನಿರುತ್ತೆ ನಮ್ಮ ಬಾಡಿಯಿಂದ ಹೋಗಿ ಒಳ್ಳೆಯದು ನಮಗೆ ಇದಾಗುತ್ತೆ. ಅಂದರೆ ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವಿಟಿ ಇದು ಬರುತ್ತೆ. ಎಣ್ಣೆಯಲ್ಲಿ ಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾರೆ. ಆ ಲಕ್ಷ್ಮಿನ ನಮ್ಮ ಮೈ ಮೇಲೆ ಹಾಕ್ಕೊಂಡಾಗ ಅವರ ಆಶೀರ್ವಾದ, ಅವರ ಇದು ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು, ಕೃಪಾ ಕಟಾಕ್ಷ.
ಎಣ್ಣೆ ಸ್ನಾನ
ಮಾಡೋದ್ರಿಂದ ನಮ್ಮ ಬಾಡಿಗೆ ಒಂದು ಗ್ಲೋ ಸಿಗುತ್ತೆ, ನರ್ವ್ಸ್ಗೆ ಮತ್ತು ಮಸಲ್ಸ್ಗೆ ಒಂದು ಸ್ಟ್ರೆಂತ್ ಕೊಡುತ್ತೆ ಅಂತ ಹೇಳ್ಬೋದು. ಡೆಡ್ ಸ್ಕಿನ್ ಏನಿರುತ್ತೆ ಅದು ಹೋಗುತ್ತೆ, ಮತ್ತು ನೆಗೆಟಿವಿಟಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ವೈಬ್ಸು ನಮ್ಮ ಬಾಡಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಕೆಟ್ಟದೆಲ್ಲ ಹೋಗಿ ಅವತ್ತಿನ ದಿನ ಅವತ್ತಿನ ದಿನ ಅಂತಲ್ಲ ಎಣ್ಣೆ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಬಟ್ ಇವತ್ತಿನ ದಿನ ಯುಗಾದಿ ದಿನ ಎಣ್ಣೆ ಸ್ನಾನನ ಅಂತಲೇ ಫೇಮಸ್ ಆಗಿರೋದ್ರಿಂದ ಸೊ ಈ ವಸ್ತುಗಳನ್ನ ಹಾಕಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮಿಸ್ ಮಾಡ್ದೇ ಯುಗಾದಿ ಹಬ್ಬದ ದಿನ ಎಣ್ಣೆ ಸ್ನಾನನ ಮಾಡಿ ಮಕ್ಳಿಗೂ ಕುಡ್ಸ ಕೂಡ ಮಾಡಿಸಿ ಎಲ್ಲರಿಗೂ ಮನೆಯವರೆಲ್ಲ ಮಾಡಿ. ಸೊ ಅದಾದಮೇಲೆ ಸ್ವಲ್ಪ ಡೋರ್ಗಳೆಲ್ಲ ಬಾಕಿ ಇತ್ತು, ಆದಷ್ಟು ನಾನು ಮಧ್ಯಾಹ್ನ ಮಾಡಿದ್ದೆ. ಸೊ ಅವಳು ಮಲ್ಗಿದ್ಮೇಲೆ ಎಲ್ಲ ಮಾಡ್ಕೋಬೇಕಲ್ವ, ನಾನು ಅವಳಿದ್ದಾಗ ನೋಡಿದ್ರಲ್ವ ಎಲ್ಲ ಕಿತಾಪತಿ ಮಾಡ್ತಿರ್ತಾಳೆ, ಬೇರೆ ಕೆಲಸನೂ ಇರುತ್ತೆ, ಅವಳನ್ನ ಕೇರ್ ಮಾಡಬೇಕು. ಇನ್ನು ನಾನು ಸ್ವಲ್ಪ ಊಟಗಳೆಲ್ಲ ಇವಾಗ ಇದು ಮಾಡ್ಕೊಬೇಕು, ಮನೆ ಕಡೆ ಗಮನ ವಹಿಸ್ಬೇಕು, ಇದನ್ನೆಲ್ಲ ಮಾಡೋಣ ಅನ್ನೋಷ್ಟ್ರೊಳಗೆ ಲೇಟ್ ಆಗೇ ಹೋಗ್ಬಿಡತ್ತೆ. ಸರಿ ಅಂತ ಹೇಳ್ಬಿಟ್ಟು ಅವನು ಇದನ್ನೆಲ್ಲ ಟಿ ವಿ ನೋಡ್ಕೊಂಡು ಕೂತಿರ್ತಾಳೆ ಅಂತ ಹೇಳ್ಬಿಟ್ಟು ಬಾಗ್ಲೋರ್ಸೋಣ ಅಂತೇಳಿ ಕೂತ್ಕೊಂಡಿದ್ದೀನಿ. ಸೊ ಏನೇ ಆಗಲಿ ಮನೆಗಳು ಹಿಂಗೆ ಕ್ಲೀನ್ ಆಗ್ತಿದ್ರೆ ನೋಡೋಕ್ಕೂ ಪಳ ಪಳ ಅಂತ ಹೊಳಿತಾ ಇರುತ್ತೆ, ಚೆನ್ನಾಗಿರುತ್ತೆ. ಕೆಲಸದ ಅವ್ರ ಮೇಲೆ ಬಿಟ್ಟರೆ ಏನಾಗುತ್ತೆ ಗೊತ್ತಾ, ಕರೆಕ್ಟಾಗಿ ಮಾಡಿರಲ್ಲ, ನಮ್ಮ ಮನಸ್ಸು ಕೂಡ ಒಂಥರ ಏನೋ ಅನ್ಸುತ್ತೆ. ಈ ಮುಂಚೆ ಇದ್ದವ್ರು ಈ ಮನೇಲಿ ಎಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಹಂಗಂಗೆ ಅಂಟುತ್ತೆ. ಒರ್ಸಿದ್ರೂ ಕೂಡ ಒರ್ಸೇ ಇಲ್ವೇನೋ ಮನೆ ಈ ಬಾಗಿಲುಗಳೆಲ್ಲ ಅಂತ ಅನ್ಸುತ್ತೆ. ಬಟ್ ನಮ್ಮ ಸಮಾಧಾನಕ್ಕೆ ನಾವು ಒರ್ಸ್ಕೋಬೇಕು.
ಸೊ ಈ
ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಮ ಮನೇಲಿ ಹೇಗೆ ನಡೀತಾ ಇದೆ ಕ್ಲೀನಿಂಗ್ ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಂತೂ ಹಿಂಗೆ ನಡೀತಾ ಇದೆ. ಅವಳನ್ನ ಇಟ್ಕೊಂಡೆಲ್ಲ ಮಾಡೋಷ್ಟ್ರೊಳಗೆ ಸಾಕಾಗುತ್ತೆ. ಈ ಮಕ್ಕಳನ್ನ ಇಟ್ಕೊಂಡು ಮಡಿ ಮೈಲ್ಗೆ ಅನ್ನೋದು ಒಂಥರ ಕನಸು ಅನ್ಸ್ಬಿಡುತ್ತೆ. ಈ ಕಡೆ ಕ್ಲೀನ್ ಮಾಡ್ಕೊಂಬಂದ್ರೆ ಈ ಕಡೆ ಶುರು ಮಾಡಿರ್ತಾರೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.